ನಮಸ್ಕಾರ ವೀಕ್ಷಕರೇ, Police Times Digital ಗೆ ಸ್ವಾಗತ. ನಾನು ಶಿಲ್ಪಾ ರಾಜನ್. ಇವತ್ತು ಒಬ್ಬ ಬಹಳ ಪ್ರಮುಖ ವ್ಯಕ್ತಿಯನ್ನ ನಾನು ನಿಮಗೆ ಪರಿಚಯ ಮಾಡಿಸ್ತಾ ಇದ್ದೀನಿ. ಇವರು ತಂತ್ರಜ್ಞರು ಹೌದು, ಶಿಕ್ಷಣ ತಜ್ಞರು ಹೌದು, ಹಾಗೆಯೇ ಬರಹಗಾರರು ಕೂಡ ಹೌದು. ಸಮಾಜ ಸೇವಕರಾಗಿ ಹಲವು ಕಾರ್ಯಗಳನ್ನು ಮಾಡಿದ್ದಾರೆ. 4 ಜಿಲ್ಲೆಗಳಲ್ಲಿ 35ಕ್ಕೂ ಹೆಚ್ಚು ಸಂಸ್ಥೆಗಳ ಮೂಲಕ, ಶೇಷಾದ್ರಿಪುರ ಅನ್ನೋ ಸಂಸ್ಥೆಗಳ ಮೂಲಕ 25,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ, ಅಂದರೆ ಕಿಂಡರ್ ಗಾರ್ಡನ್ನಿಂದ ಹಿಡಿದು ಡಾಕ್ಟರ್ವರೆಗೂ ಕೂಡ ವಿದ್ಯೆಯನ್ನು ಪಸರಿಸುವಲ್ಲಿ ಬಹಳ ಮಹತ್ವದ ಕಾರ್ಯ ಶೇಷಾದ್ರಿಪುರ ಇನ್ಸ್ಟಿಟ್ಯೂಷನ್ನ ಪ್ರಧಾನ ಕಾರ್ಯದರ್ಶಿಯಾದಂತಹ Nadoja Dr. Wooday P. Krishna ಅವರು ನಮ್ಮ ಜೊತೆಗಿದ್ದಾರೆ. ಹಾಗಾದರೆ ತಡ ಯಾಕೆ, ಅವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ರಾಷ್ಟ್ರ ಪ್ರಶಸ್ತಿ, ರಾಜ್ಯ ಪ್ರಶಸ್ತಿ, ಡಿಲಿಟ್, ನಾಡೋಜ, ಹೀಗೆ ಹೇಳ್ತಾ ಹೋದರೆ ದೊಡ್ಡ ಲಿಸ್ಟೇ ಆಗುತ್ತೆ. ಬಟ್ ಬಹಳ ಸರಳವಾಗಿ ಸಿಂಪಲ್ ಆಗಿ ನಮ್ಮ ಜೊತೆಗೆ ಇವತ್ತು ಕುತ್ಕೊಂಡಿದ್ದೀರಿ. ಖುಷಿ ಆಗುತ್ತೆ ನಮಗೆ ನಿಮ್ಮ ಜೊತೆಗೆ ಮಾತುಕತೆಯನ್ನು ನಡೆಸೋದಕ್ಕೆ. ಮೊದಲನೇದಾಗಿ ಇವತ್ತಿನ ಈ ಸ್ಥಾನ ಅಥವಾ ಹಲವಾರು ಸಂಸ್ಥೆಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಬೇರೆ ಬೇರೆ ಕ್ಷೇತ್ರಗಳಲ್ಲಿ ತೊಡಗಿಸ್ಕೊಂಡಿದ್ದೀರಿ, ಏನು ಅನಿಸುತ್ತೆ ಸರ್?
ಸ್ವಾಮಿ ವಿವೇಕಾನಂದರ ಒಂದು ಚಿಂತನೆ ನನ್ನನ್ನು ತುಂಬ ಕಾಡಿದ್ದು. They alone live who live for others, the rest are more dead than alive ಅಂತ. ಯಾರು ಇತರರಿಗಾಗಿ ಬದುಕ್ತಾರೋ ಅವರದ್ದೇ ನಿಜವಾದ ಬದುಕು ಅಂಥೇಳಿ ಸ್ವಾಮಿ ವಿವೇಕಾನಂದರು ಮೈಸೂರು ಮಹಾರಾಜರಿಗೆ ಬರೆದಂಥ ಒಂದು ಪತ್ರದಲ್ಲಿ ಹೇಳಿದ ಸಂದೇಶ. ನಾನು ಬಾಲ್ಯದಲ್ಲಿ ಶ್ರೀರಾಮಕೃಷ್ಣ ಆಶ್ರಮದಲ್ಲಿ ವಿದ್ಯಾರ್ಜನೆ ಮಾಡುವ ಸಂದರ್ಭದಲ್ಲಿ ಈ ವಿಚಾರ ನನ್ನ ಮನಸ್ಸಿಗೆ ಮುಟ್ಟಿ ಅಂದಿನಿಂದಲೂ ಕೂಡ ಸಮಾಜಕ್ಕೆ ಏನಾದರೂ ಮಾಡಬೇಕು, ಇತರರಿಗೆ ಏನಾದರೂ ಮಾಡಬೇಕು, ನಮಗೆ ನಾವು ಮಾಡೋದು ಇದ್ದೇ ಇದೆ, ಮಾಡಿಕೊಳ್ಳೋದು ಇದ್ದೇ ಇದೆ, ಇತರರಿಗೆ ಏನಾದರೂ ಮಾಡಬೇಕು ಅನ್ನುವ ಒಂದು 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 ರೀತಿಯ ಮನಸ್ಸಿನಲ್ಲಿ ಆ ಹುಳು ಹುಟ್ಟಿದ್ದು ಅಲ್ಲಿ ಅಂತ ನನಗನಿಸುತ್ತೆ.
ಓಕೆ,
ಅಲ್ಲಿಂದ ಸಾಗಿ ಬಂದ ಬದುಕು ನಂದು.
ವೆರಿ ನೈಸ್. ಬಹಳ ಒಳ್ಳೆ ಮಾತಿಂದಾನೇ ಕಾರ್ಯಕ್ರಮ ಆರಂಭಿಸಿದ್ರಿ ಸರ್. ಇತರರಿಗಾಗಿ ಬದುಕೋದು ಅನ್ನೋದು ಹೇಳೋದು ಸುಲಭ, ಮಾಡೋದು ತುಂಬ ಕಷ್ಟ. ಅದನ್ನು ನೀವು ಮಾಡಿಯೂ ಕೂಡ ತೋರಿಸ್ತಾ ಇದ್ದೀರಿ.
ಪ್ರಯತ್ನ ಪಟ್ಟಿದ್ದೀನಿ,
ಅದು ನಿಮ್ಮ ದೊಡ್ಡ ಗುಣ ಸರ್, ದೊಡ್ಡ ಮಾತು ಅಂತ ಹೇಳ್ಬೋದು. ನಿಮ್ಮ ಬಾಲ್ಯದಿಂದ ಒಂದಷ್ಟು ವಿಚಾರಗಳನ್ನು ಮೆಲುಕು ಹಾಕ್ತಾ ಹೋದರೆ, ನೀವೇ ಹೇಳಿರೋ ಪ್ರಕಾರ ರಾಮಕೃಷ್ಣ ಆಶ್ರಮದ ಮೂಲಕ, ಅಂದರೆ ಆ ಒಂದು ವಿದ್ಯಾಸಂಸ್ಥೆಯಿಂದ ನಿಮ್ಮ ಬಾಲ್ಯ ಜೀವನ, ಅಂದರೆ ಪ್ರಾಥಮಿಕ ಶಿಕ್ಷಣ ಆರಂಭ ಆಗುತ್ತೆ. ಬಾಲ್ಯದಲ್ಲಿ ಏನಾಗಬೇಕು? ಈಗ ಎಂಜಿನಿಯರಿಂಗು, ಡಾಕ್ಟರು ಅಥವಾ ಏನೇನೋ ಕನಸುಗಳಿರುತ್ತೆ. ಒಂದೊಂದು ಹಂತದಲ್ಲಿ ಒಂದೊಂದು ರೀತಿಯಾಗಿರುತ್ತೆ. ವಿದ್ಯಾರ್ಥಿಗಳು ಕೂಡ ಅದೇ ರೀತಿಯಾಗಿ ಹೇಳ್ತಾ ಇರ್ತಾರೆ. ನಿಮ್ಮ ಬಾಲ್ಯದಲ್ಲಿ ಅಂದ್ಕೊಂಡಿದ್ದು ಏನು, ನಾನು ದೊಡ್ಡವನಾದ್ಮೇಲೆ ಹಿಂಗೆ ಆಗಬೇಕು ಅಥವಾ ಇಷ್ಟೊಂದು ಸಂಸ್ಥೆಗಳನ್ನು ನಡೆಸೋದ್ರ ಮೂಲಕ ವಿದ್ಯಾರ್ಜನೆಯನ್ನ ಮಾಡೋ, ಅಂದರೆ ವಿದ್ಯೆಯನ್ನು ದಾನ ಮಾಡುವಂತಹ ಒಂದು ಮಹತ್ ಕಾರ್ಯದಲ್ಲಿ ತೊಡಗ್ತೀನಿ ಅಂತ ಅನ್ಸಿತ್ತಾ? ಅಥವಾ ಬರಹಗಾರನಾಗ್ತೀನಿ, ಇಂಜಿನಿಯರ್ ಆಗ್ತೀನಿ ಅಥವಾ ಇನ್ನೇನೋ ಆಗ್ತೀನಿ ಅನ್ನೋ ಒಂದು ಕಲ್ಪನೆ ಇತ್ತಾ? ಅಥವಾ ನಿಮ್ಮ ಒಂದು ಆಸೆ ಏನಾಗಿತ್ತು?
ನಾನು ಮೂಲತಃ ಒಬ್ಬ ಒಳ್ಳೆಯ ಶಿಕ್ಷಣ ಪಡಿಬೇಕು, ಸ್ವಯಂ ಉದ್ಯೋಗಿ ಆಗಬೇಕು ಅನ್ನುವ ಹಂಬಲ ಭಾಳ ಇತ್ತು.
Very nice.
ಅದೊಂದು ನನ್ನ ಉದ್ಯಮಿ ಆಗಬೇಕು ಅನ್ನುವ ಆಸೆ. ಅಷ್ಟು ಬಿಟ್ಟರೆ ಇನ್ನೇನು ಮಹತ್ತರವಾದ್ದೇನಿರಲಿಲ್ಲ. ಆದರೆ ಓದ್ತಾ ಓದ್ತಾ ವಿದ್ಯಾಭ್ಯಾಸ ಮಾಡ್ತಾ ಮಾಡ್ತಾ ಕಾಲಾನು ಕಾಲಕ್ಕೆ ಬದಲಾವಣೆಗಳು ಅನೇಕ ಬಂದವು. ನಾನು ಇಂಜಿನಿಯರಿಂಗ್ ಓದಬೇಕು ಅಂತ ಹೋದವನಲ್ಲ, ನಾನು ಲಾಯರ್ ಆಗಬೇಕು ಅಂತ ಒಂದು ಸತಿ ಆಸೆ ಪಟ್ಟವನು.
ಹಾಂ, ಓಕೆ.
ಹಾಗಾಗಿ MES ಕಾಲೇಜಲ್ಲಿ BScಗೆ ಸೇರಿಕೊಂಡೆ. ಸೇರಿದ ಕೆಲವು ತಿಂಗಳುಗಳಲ್ಲೇ ಏನಾಯಿತು, 5 ವರ್ಷದ BE 4 ವರ್ಷಕ್ಕೆ ಮಾಡಿದರು. ಸರಿ, ಹಾಗಾಗಿ ಇನ್ನು ಒಂದು ವರ್ಷ ಕಡಿಮೆ ಆಯ್ತಲ್ಲ, ಇನ್ನು ಒಂದು ವರ್ಷ ಎಕ್ಸ್ಟ್ರಾ ಓದಿದರೆ BEನೇ ಮಾಡಿಬಿಡ್ಬೋದಲ್ಲ ಅಂತ ಆ ಕಾಲದಲ್ಲಿ ಆಗೋದ್ವಿ. ಎಲ್ಲ ಸ್ನೇಹಿತರೆಲ್ಲ ಸೇರ್ಕೊಂಡು ಹೊರಟೋದ್ವಿ.
ಹಾಂ ಹಾಂ,
ಆಗ ಹೋದ್ಮೇಲೆ ಅಲ್ಲಿ ಕಾಲೇಜಿಗೆ ಹೋದರೂ ಕೂಡ ಯಾವ ವಿಷಯ ತೊಗೊಳ್ಬೇಕು ಅನ್ನೋ ನನಗೆ ಐಡಿಯಾನೂ ಇಲ್ಲ. ನಮ್ಮ ತಂದೆಯವರು ನನ್ನ ಸಿವಿಲ್ ಇಂಜಿನಿಯರಿಂಗ್ ಸೇರಿಸಿದರು.
ಓಕೆ.
ಎರಡನೇ ವರ್ಷ ನಾನು ಕಾಲೇಜಿಗೆ ಹೋದಾಗ ನಮ್ಮ ಪ್ರಾಂಶುಪಾಲರು ನೀನು ಸಿವಿಲ್ ಇಂಜಿನಿಯರಿಂಗ್ ಹೋಗು ಅಂತ ಅವರು ಆದೇಶ ಮಾಡಿದ್ರು. ಅಂದರೆ ನಮ್ಮ ಒಟ್ಟಾರೆ ಏನೂ ಗೊತ್ತಿಲ್ಲ, ಇದಕ್ಕೆ ಹೋಗು, ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಹೋಗು ಅಂದರು.
ಓಕೆ.
ಸರಿ ಆಯಿತು ಅಂತ ಒಪ್ಪಿಕೊಂಡು ನಾನು ಹೋದೆ. ಆಮೇಲೆ ನಮ್ಮ ತಂದೆಯವ್ರಿಗೆ ಹೇಳಿದೆ, ನೀವು ಸಿವಿಲ್ ಇಂಜಿನಿಯರಿಂಗ್ ಸೇರಿಸಿದ್ರಿ, ನಮ್ಮ ಪ್ರಾಂಶುಪಾಲರು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕಳಿಸಿದ್ರಲ್ಲ ಅಂದಾಗ ನಮ್ಮ ತಂದೆಯವರು, ನಿಮ್ಮ ಪ್ರಿನ್ಸಿಪಾಲ್ಗಿಂತ ನನಗೂ ನಿನಗೂ ಗೊತ್ತಾ ಅಂತ ಹೇಳಿದ್ರು.
ಓಕೆ.
ನೋಡಿ, ಹಾಗೆ ಆಗಿನ ಕಾಲ ಆಗಿತ್ತು,
ಅಂದರೆ ವೈಯಕ್ತಿಕ ಹಿತಾಸಕ್ತಿಗೆ ಅಷ್ಟೊಂದು ಮನ್ನಣೆ ಸಿಗ್ತಿರ್ಲಿಲ್ಲ ಅಂತಾರ, ಅಥವಾ ಮಕ್ಕಳಿಗೆ ಅಷ್ಟು ಗೊತ್ತಿಲ್ಲ ಅನ್ನೋದು?
ಸಿಗ್ತಿರಲಿಲ್ಲ ಒಂದು. ಆಮೇಲೆ ಅದು ಗೊತ್ತಿಲ್ಲ ಅಂತ. ಆಮೇಲೆ ಗುರುಗಳ ಬಗ್ಗೆ ಗೌರವ, ಅವ್ರ ತೀರ್ಮಾನ ಯಾವತ್ತೂ ನಾವು ಪ್ರಶ್ನಿಸಬಾರ್ದು, ಅವ್ರು ನಮ್ಮ ಒಳ್ಳೇದಕ್ಕೆ ಹೇಳಿದ್ದಾರೆ ಅನ್ನುವ ಒಂದು ಅದನ್ನು ಮನಸ್ಸಿನಲ್ಲಿ ನಮಗೆ ಕೊಟ್ಟಾಗ ಅದನ್ನೇ ಸ್ವೀಕಾರ ಮಾಡಿಕೊಂಡು ಅದರಂತೆ ಓದಿಕೊಂಡು ನಾನೆಲ್ಲ ಮುಂದುವರೆದೆ.
ಹಾಂ. ಹ್ಞೂ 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 ಹೌದು.
ಹಾಗಾಗಿ ಜೀವನದ ಹಾದಿಯಲ್ಲಿ ಸಾಕಷ್ಟು ಬದಲಾವಣೆಗಳು ಬರ್ತಾ ಇರ್ತವೆ, ಬಂದಂತೆ ಬಂದಂತೆ ಬದಲಾಗ್ತಾ ಹೋದೆ.
ಓಕೆ.
ಆದರೆ ಒಂದು ಮೂಲತಃ ವಿಚಾರ ಏನು ನನಗೆ ಅಂತಂದರೆ, ವಿವೇಕಾನಂದರ ಚಿಂತನೆ, ಗಾಂಧಿಯವರ ಚಿಂತನೆ, ಅಂಬೇಡ್ಕರ್ ಅವರ ಚಿಂತನೆ ಚಿಕ್ಕ ವಯಸ್ಸಿನಲ್ಲೇ ಓದಿಕೊಂಡಿದ್ದರಿಂದ ನಾನು ಸ್ವಲ್ಪ ನನ್ನ ಕಾರ್ಯಚಟುವಟಿಕೆಗಳನ್ನು ವಿಸ್ತಾರ ಮಾಡ್ಕೊಳ್ಳಿಕ್ಕೆ ಸಾಧ್ಯ ಆಯಿತು.
ಹ್ಞೂ ಹ್ಞೂ.
ನನ್ನ ಇಡೀ ಯೌವನದ ವಯಸ್ಸನ್ನು ಒಂದು ಕ್ಷಣವೂ ಕೂಡ ನಾನು ಪೋಲು ಮಾಡದೆ ಎಲ್ಲ ಸಕಾರಾತ್ಮಕ ಕೆಲಸಗಳಿಗೆ ಬಳಸ್ಕೊಳ್ಳೋದಕ್ಕೆ ಅವಕಾಶ ಆಯಿತು.
ತಂದೆಯವರು ಮತ್ತು ತಾತನವರ ಇದು ಅಂದರೆ ಪರಿಣಾಮ ನಿಮ್ಮ ಮೇಲೆ ಯಾವ ರೀತಿಯಾಗಿ ಬೀರ್ತಾ ಇತ್ತು?
ನೋಡಿ, ನಾನು ನಿಮ್ಮ ಮುಂದೆ ಹೇಳಬೇಕು, ನಾವು ದೊಡ್ಡ ಕುಟುಂಬದಿಂದ ಬಂದವರು, ಅಂದರೆ ಒಟ್ಟು ಕುಟುಂಬದವರು.
ಹೌದು ಹೌದು.
ನಮ್ಮ ಮನೆ ಗಾಂಧಿನಗರದಲ್ಲಿತ್ತು. 42 ಜನ ಒಂದೇ ಸೂರಿನಲ್ಲಿದ್ವಿ ನಾವು. ನೀವು ನಂಬೋದಿಲ್ಲ, ಈ ಕಾಲದಲ್ಲಿ ಯಾರೂ ನಂಬೋಲ್ಲ.
ಹ್ಞೂ, ನಿಜ
ಅಂಥ ಕುಟುಂಬದಿಂದ ಬೆಳೆದು ಬಂದಂಥವನು. ಸರಿ, ನಮ್ಮ ತಾತನವರು ಅವರು ಸಾರ್ವಜನಿಕ ಜೀವನದಲ್ಲಿದ್ದರು, ಸ್ವಾತಂತ್ರ್ಯ ಪೂರ್ವದಲ್ಲೂ ಭಾಳ ದೊಡ್ಡ ಹೆಸರು ಮಾಡಿದಂಥವರು.
ನಿಜ.
ನಮ್ಮ ದೊಡ್ಡಪ್ಪನವರು ಕೂಡ ಸಾರ್ವಜನಿಕ ಜೀವನದಲ್ಲಿದ್ದರು. ನಮ್ಮ ತಂದೆಯವರು ಇವರೆಲ್ಲರೂ ಕೂಡ ಸ್ವಾತಂತ್ರ್ಯ ಸಂಗ್ರಾಮದಲ್ಲಿ ಭಾಗಿಯಾಗಿದ್ದರು. ನಮ್ಮ ತಂದೆಯವರೇನು ರಾಜಕೀಯದಲ್ಲಿರಲಿಲ್ಲ, ಆದರೆ ಅವರು ಸ್ವಲ್ಪ ಸಾಮಾಜಿಕವಾಗಿ ಅವರು ತಮ್ಮ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡಿದ್ದರು.
ಹ್ಮ್ ಸ್ವಾತಂತ್ರ್ಯ ಹೋರಾಟ.
ಒಟ್ಟಾರೆ ಇವರೆಲ್ಲರ ಪರಿಣಾಮ ಗಾಂಧಿ ಪ್ರಭಾವ ನಮ್ಮ ಕುಟುಂಬದ ಮೇಲೆ ಅತೀವವಾಗಿತ್ತು.
ಓಕೆ.
ನಮ್ಮ ಅಜ್ಜಿಯವರು ಗಾಂಧಿ ಮತ್ತು ಕಸ್ತೂರ್ಬಾ ಅವರ ದರ್ಶನ ಮಾಡಿದರು.
ಓಹೋ.
ಹಾಗಾಗಿ ಒಂದು ರೀತಿಯ ಒಂದು ಆ ಸ್ಪರ್ಶ, ಆ ಸರಳತೆಯ ಜೀವನ ಎಲ್ಲವೂ ಕೂಡ ಅವರಿಗೆಲ್ಲ ಒಂದು ಮೈಗೂಡಿಸ್ಕೊಂಡು ಬಂದಿದ್ದರಿಂದಲೇ ಎಲ್ಲೋ ಒಂದು ಕಡೆ ಕುಟುಂಬದಲ್ಲೂ ಕೂಡ ನನಗೆ ಒಂದು ಆ ಎಲ್ಲ ಮೌಲ್ಯಗಳು ಸಿಗೋಕ್ಕೆ ಅವಕಾಶ ಆಯಿತು. ನಂತರ ಹಾಗೆ ಜೀವನ ಸಾಗ್ತಾ ಬಂತು.
ಸರ್, ಆ ಒಟ್ಟು ಕುಟುಂಬದ ಪರಿಕಲ್ಪನೆ ಹೇಳಿದ್ರೆ, ಇವಾಗ ಆಧುನಿಕ ಈ ಸಮಯದಲ್ಲಿ ಒಟ್ಟು ಕುಟುಂಬದ ಪರಿಕಲ್ಪನೆ ಅನ್ನೋದು ತೀರಾ ವಿರಳ.
ಹೌದು.
ಅದು ಇದ್ರೆ ಆಶ್ಚರ್ಯದಿಂದ ನೋಡ್ತಾರೆ, ಬಟ್ ಅಥವಾ ನಮ್ಮ ಕಣ್ಣಿಗೆ ಏನಾದ್ರು ಕ್ಯಾಮ್ರಾ ಕಣ್ಣಿಗೆ ಬಿಟ್ಟರೆ ನಾವು ಅದನ್ನ ಇಂಟರ್ವ್ಯೂ ಮಾಡಿ ಕೂಡ ತೋರಿಸ್ತೀವಿ, ಅಂದ್ರೆ ಹೀಗಿತ್ತು ಪರಿಕಲ್ಪನೆ ಅಂತ. ಆ ಪರಿಕಲ್ಪನೆಯಿಂದ ಬಂದಂಥವ್ರು, ಆ ಒಂದು ವಾತಾವರಣ ಹೇಗಿರ್ತಿತ್ತು ಸರ್, ಒಂದು ಸ್ವಲ್ಪ ಹೇಳೋದಾದ್ರೆ?
ಹೌದು. ಮೇಡಮ್, ನನಗೆ ಒಂದು ಕಲಿಸಿದ್ದು ಒಟ್ಟು ಕುಟುಂಬದ ಬದುಕೇನು ಅಂತಂದರೆ ಸಹಬಾಳ್ವೆ ಭಾಳ ಮುಖ್ಯ, ಆಮೇಲೆ ಹಿರಿಯರಲ್ಲಿ ಗೌರವ, ಆಮೇಲೆ ಹೊಂದಾಣಿಕೆ ಭಾಳ ಮುಖ್ಯ. ಎಲ್ಲವೂ ಎಲ್ಲ ರೀತಿಯಲ್ಲೂ ನಾವು ಕೇಳಿದ್ದು ಬೇಡಿದ್ದೆಲ್ಲ ಸಿಗೋದಿಲ್ಲ, ಆದರೆ ಇರೋದ್ರಲ್ಲಿ ನಾವು ಹೊಂದಾಣಿಕೆ ಮಾಡಿಕೊಂಡು ಒಬ್ರಿಗೊಬ್ರು ಪರಸ್ಪರ ಪ್ರೀತಿಯಿಂದ ಬದುಕೋದಿದೆಯಲ್ಲ, ಅದು ಭಾಳ ವಿಶೇಷ ಅಂತ ಅನಿಸುತ್ತೆ ನನಗೆ.
ಹೌದು. ಹ್ಮ್ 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 ಅಲ್ಲ, ಈಗ ಹಬ್ಬಗಳು, ಆ ಒಂದು ಆಚರಣೆಗಳು, ಎಲ್ಲರೂ ಒಟ್ಟಿಗೆ ಸೇರೋದು.
ಹೌದು, ಎಲ್ಲರಲ್ಲೂ ಅಷ್ಟೇ, ಎಲ್ಲ ಒಟ್ಟಿಗೆ ಸೇರಿ ಒಂದೇ ಅಡುಗೆ ಮನೆ ಮನೆಯಲ್ಲಿ ನೋಡಿ, ದೊಡ್ಡ ಹಾಲ್ನಲ್ಲಿ ನಾವೆಲ್ಲ ನೆಲದ ಮೇಲೆ ಕೂತು ಊಟ ಮಾಡ್ತಿದ್ವಿ.
ಹಾ.
ಯಾರು ನಮ್ಮ ಚಿಕ್ಕಮ್ಮ ಇರ್ಬೋದು, ದೊಡ್ಡಮ್ಮ ಇರ್ಬೋದು, ಯಾರಿದ್ದರೂ ಅವರೇ ಊಟ ಬಡಿಸೋರು.
ಹ್ಮ್ ಹ್ಮ್
ನಮಗೆ ಇಂಥವ್ರು ಅಂತಿಲ್ಲ, ಆ ಸಮಯಕ್ಕೆ ಸರಿಯಾಗಿ ನಮಗೆಲ್ಲ ಆಗೋದು. ಆಮೇಲೆ ಕೆಲಸಗಳನ್ನೆಲ್ಲ ಹಂಚ್ಕೊಳ್ಳೋರು.
ಹ್ಮ್ ಹ್ಮ್
ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ತಾಯಿಯವರೆಲ್ಲರೂ ಕೂಡ ಅವ್ರವ್ರ ಕೆಲಸಗಳನ್ನ ಹಂಚ್ಕೊಂಡು ಕುಟುಂಬ ನಡೆಯೋದು. ಒಟ್ಟಾರೆ ಎಲ್ಲರೂ ಕೂಡ ಜನ, ನಾವು ಅಷ್ಟು ಜನ ಒಟ್ಟಿಗೆ ಇದ್ದದ್ದು ನೋಡಿ ಗೌರವಿಸೋರು.
ಹಾಂ ಹಾಂ.
ಹೊರಗಿಂದ ಬಂದ ಜನ ಕೂಡ ತುಂಬ ಆಶ್ಚರ್ಯ ಪಡೋರು, ನಮ್ಮೆಲ್ಲರನ್ನೂ ಕೂಡ ತುಂಬ ಒಳ್ಳೆಯ ಭಾವನೆಯಿಂದ ಕಾಣೋರು.
ಹ್ಮ್ ಹ್ಮ್ ಹ್ಮ್.
ಇಷ್ಟು ನಗರದ, ಬೆಂಗಳೂರಿನ ನಗರದಲ್ಲಿ ಇಷ್ಟು ಅನ್ಯೋನ್ಯವಾಗಿ ಇಂಥ ದೊಡ್ಡ ಕುಟುಂಬ ಇರ್ಲಿಕ್ಕೆ ಸಾಧ್ಯನಾ ಅನ್ನುವಂಥದ್ದು.
ಹೌದು, ನಿಜ.
ಅದಕ್ಕೆಲ್ಲ ಮೂಲ ನಮ್ಮ ತಾತನವರು ಹಿರಿಯರಿದ್ದರು ಮನೆಯಲ್ಲಿ, ಅಜ್ಜಿಯವರಿದ್ದರು.
ಹ್ಮ್.
ಅವರೆಲ್ಲ ಒಂದು ರೀತಿಯ ಫಾದರ್ಲಿ ಫಿಗರ್ಸ್ ಅಂತೀವಲ್ಲ, ಅವ್ರು ಇದ್ಕೊಂಡು ಎಲ್ರಿಗೂ ಮಾರ್ಗದರ್ಶನ ಮಾಡ್ತಾಯಿದ್ರು.
ಹೌದು.
ಆಮೇಲೆ ಯಾರಿಗೂ ಭೇದ ಭಾವ ಮಾಡ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಹಾಗಾಗಿ ಒಟ್ಟು ಕುಟುಂಬ ಭಾಳ ವರ್ಷ ನಡೀತು ನಮ್ಮ ಮಾರ್ಗದರ್ಶನ.
ಹಿರಿಯರ ಮಾರ್ಗದರ್ಶನ ಇದ್ರೆ ಎಲ್ಲವೂ ಸಾಧ್ಯ ಅನ್ನೋದು.
ಆಮೇಲೆ ಹಿರಿಯರ ಬಗ್ಗೆ ಗೌರವ ಇತ್ತಲ್ಲ, ಪರಸ್ಪರ ಗೌರವ, ಅದು ಬಹಳ ಮುಖ್ಯ ಅಂತ ನನಗೆ ಈಗ ಅನ್ನಿಸ್ತಾ ಇದೆ.
ಹಾಂ. ಓಕೆ. ಇವಾಗಿನ ಕಾಲದಲ್ಲಿ ತುಂಬ ಕಡಿಮೆ, ಯಾಕಂತಂದರೆ ಅದು ಅದೇ ರೀತಿಯಾಗಿ ಬೆಳೆದ್ಕೊಂಡು ಹೋಗ್ತಾ ಇದೆ ಕೂಡ ನಗರ ಶೈಲಿ.
ತುಂಬ ಕಡಿಮೆ. ಹೌದು.
ಇಬ್ಬರು ಮಕ್ಕಳು, ಆ ತಂದೆ ತಾಯಿ, ಅವ್ರ ತಂದೆ ತಾಯಿ ಇರೋದೇ ತೀರಾ ವಿರಳ ಅನ್ನೋ ಹಾಗಾಗಿದೆ ಪರಿಸ್ಥಿತಿ ಅಂತ.
ಇವಾಗೇನಾಗಿದೆ ಮೇಡಮ್ಗೆ, ಲೈಫ್ ಸ್ಟೈಲ್ಸ್ ಚೇಂಜ್ ಆಗೋಯ್ತು.
ನಿಜ.
ಹಿಂದೆ ಆಗಿರಲಿಲ್ಲ. ನಮ್ಮ ಬೇಕು ಬೇಡಗಳೆಲ್ಲ ಭಾಳ ಮಿನಿಮಮಲ್ಲಿದ್ದವು. ಒಂದು ರೀತಿ ಮೌಲ್ಯಗಳಿಗೆ ಹೆಚ್ಚು ಬೆಲೆ ಇತ್ತು.
ಹ್ಮ್.
ಈಗೇನಾಗಿದೆ, ನಾನು ನನ್ನದು ಅನ್ನೋದು ಜಾಸ್ತಿ ಆಗಿಬಿಟ್ಟಿದೆ ಸಮಾಜದಲ್ಲಿ.
ನಿಜ ನಿಜ.
ಅದರ ಪರಿಣಾಮ ಈಗ ನಾನು ನನ್ನದು ಅನ್ನೋದಕ್ಕಿಂತಲೂ ಈಗ ನಂದೇ ನಾನೇ ಅನ್ನುವಷ್ಟರ ಮಟ್ಟಕ್ಕೆ ನಾವು ಬಂದು ನಿಂತ್ಬಿಟ್ಟಿದ್ದೇವೆ.
ನಿಜ
ಇದೆಲ್ಲ ಬದಲಾಗ್ತಾ ಇರುವಂಥ ಸಾಮಾಜಿಕ ಮೌಲ್ಯಗಳ ಒಂದು ಚಿತ್ರ ಅಂತ ನಾನು ಅನ್ಕೋತೀನಿ.
ಸರ್. ಈಗ ನಿಮ್ಮ ಕಾಲೇಜು ದಿನಗಳು ನೀವು ಹೇಳಿದ್ರಿ, ಇಂಜಿನಿಯರಿಂಗ್ ಓದುವಾಗ ಈ ಸಬ್ಜೆಕ್ಟ್ ಆಯ್ಕೆ ಅನ್ನುವಂತಹ ಸಂದರ್ಭದಲ್ಲೂ ಕೂಡ ಗುರುಗಳ ಮಾತನ್ನ ಕೇಳಿ ತಗೊಳ್ಬೇಕು ಅಂತ.
ಹ್ಞೂ ಹ್ಞೂ ಹ್ಞೂ
ಬಟ್ ಅದು ಕಾರ್ಯರೂಪಕ್ಕೆ ತರುವಂತಹ ಸಂದರ್ಭದಲ್ಲಿ ಅನೇಕ ಅಡೆತಡೆಗಳು, ಆ ಸಂದರ್ಭದಲ್ಲಿ ಗೈಡೆನ್ಸ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅದು ನೀವು ತುಂಬ ಸರಿ ಹೇಳಿದ್ದೀರಾ, ತುಂಬ ಅನೇಕ ಕಡೆಗಳಲ್ಲಿ ಹೇಳಿದ್ದೀರಾ.
ಹ್ಞೂ
ಯಾವುದೇ ವಿಚಾರವನ್ನು ಅಥವಾ ಯಾವುದೇ ಸಬ್ಜೆಕ್ಟನ್ನು ತಗೊಂಡ್ರೂ ಕೂಡ ಅದರಲ್ಲಿರೋ ಅವಕಾಶಗಳನ್ನು ನೋಡಬೇಕು ಅಂತ. ಸೊ ನಿಮ್ಮ ಕಾಲೇಜು ದಿನಗಳ ನಂತರದಲ್ಲಿ ಯಾವ ರೀತಿಯಾಗಿ ನೀವು ತೆರೆದುಕೊಂಡ್ರಿ?
ಹೌದು. ನನಗೆ ಮೂಲತಃ ಕಾನೂನಿನ ಮೇಲೆ ಸ್ವಲ್ಪ ವಿಶೇಷ ಆಸಕ್ತಿ ಇತ್ತು.
ಹ್ಮ್
ಅದಕ್ಕೆ ನಾನೇನು ಮಾಡಿದೆ, ಎಂಜಿನಿಯರಿಂಗ್ ಆದಮೇಲೆ ಸಂಜೆ ಕಾಲೇಜಿನಲ್ಲಿ ಕಾನೂನಿನ ಪದವಿ ಕೂಡ ಮಾಡಿಕೊಂಡಿದ್ದು ಉದ್ದೇಶ ಇವತ್ತಿಗೆ ನನಗದು ಬಹಳ ಸಹಾಯ ಆಗ್ತಾಯಿದೆ.
ಹ್ಮ್
ನಾನೊಬ್ಬ ಕನ್ಸಲ್ಟಿಂಗ್ ಇಂಜಿನಿಯರ್ ಆಗಿ ನಾನು ಹೇಳಿದ್ನಲ್ಲ, ಸ್ವಯಂ ಉದ್ಯೋಗಿಯಾಗಿರಬೇಕು ಅನ್ನುವಂಥದ್ದು ನನ್ನ ಆದ್ಯತೆ ಆದ್ದರಿಂದ ಹಾಗೆ ಮಾಡ್ತಾ ಬಂದಾಗ ನಾನು ವ್ಯಾಲ್ಯೂಯೇಷನ್ ಮಾಡಿದೆ, ಸರ್ಟಿಫೈಯಿಂಗ್ ಇಂಜಿನಿಯರ್ ಆಗಿ ಕೆಲಸ ಮಾಡಿದೆ.
ಹೌದು,
ಆಮೇಲಿಂದ ಭಾಳ ಮುಖ್ಯವಾಗಿ ಆರ್ಬಿಟ್ರೇಷನ್ ಆರಂಭಿಸಿದೆ.
ಹಾಂ,
ಆರ್ಬಿಟ್ರೇಷನ್ ಅಂತಂತಂದರೆ ಈ ರೀತಿ ಈ ಇಂಜಿನಿಯರಿಂಗ್ ಡಿಸ್ಪ್ಯೂಟ್ಸ್ಗೆ ಸಂಬಂಧಿಸಿದಂತೆ ಈ ಅದನ್ನು ಬಗೆಹರಿಸುವಂಥ ಕೆಲಸ, private judge in a private court ಅನ್ನುವಂಥ ಒಂದು ಅರ್ಥದಲ್ಲಿ.
ಹೌದು ಹೌದು ಹೌದು, ನಿಜ ನಿಜ.
ಹಾಗಾಗಿ ಅದನ್ನು ಕೂಡ, ಯಾಕೆಂದರೆ ಕಾನೂನಿನ ಜ್ಞಾನ ಮತ್ತು ಇಂಜಿನಿಯರಿಂಗ್ ಜ್ಞಾನ ಎರಡೂ ಅದಕ್ಕೆ ಸಮಸ್ಯೆಗಳ ಪರಿಹರಿಸ್ಲಿಕ್ಕೆ ಸಹಾಯ ಆಗುತ್ತೆ, ಸಾಧಿಸ್ತಾ ಇದ್ದೀನಿ.
ಅನೇಕ ಸಮಸ್ಯೆಗಳನ್ನು ಬಗೆಹರಿಸಿದ್ದೀರಿ, ಬಗೆಹರಿಸ್ತಾ ಇದ್ದೀರಿ ಈಗಲೂ ಕೂಡ.
ಹಾಗಾಗಿ ಅದೊಂದು ಸಣ್ಣ ತಿರುವು ನನ್ನ ಒಂದು ಪ್ರೊಫೆಷ್ನಲ್ ಲೈಫ್ನಲ್ಲೂ ಕೂಡ ಕಾಣೋಕ್ಕೆ ಸಾಧ್ಯ ಆಯಿತು.
ಹ್ಮ್ ಹ್ಮ್ ಹ್ಮ್
ಒಟ್ಟಾರೆ ನಾನು ಹೇಳೋದೇನೆಂದರೆ ಮೇಡಮ್, ಯುವಕರಿಗೆ ನಿಮ್ಗೆ ಯಾವುದ್ರಲ್ಲಿ ಆಸಕ್ತಿ ಇದೆ ಅದನ್ನು ಮೊದಲು ಮಾಡಿ.
ಹ್ಮ್ ಹ್ಮ್ ಹ್ಮ್
ನೀವು ಇಷ್ಟಪಟ್ಟು ಮಾಡಿದರೆ ಕಷ್ಟಪಟ್ಟು ಮಾಡೋ ಅವಶ್ಯಕತೆ ಇರಲ್ಲ.
ನಿಜ ನಿಜ.
ಸೊ ಅದರಿಂದ ಯಾವುದನ್ನು ನೀವು ಯಾವುದ್ರಲ್ಲಿ ಪರಿಣಿತಿ ಇದೆಯೋ ಅದನ್ನು ಮಾಡ್ತಾ ಹೋಗಿ.
ಹ್ಮ್
ನೀವು ಹಣದ ಹಿಂದೆ ಓಡೋ ಅವಶ್ಯಕತೆ ಇಲ್ಲ. ಮಾಡೋ ಕೆಲಸ ಪರಿಣಾಮಕಾರಿಯಾಗಿ ಮಾಡ್ತಾಯಿದ್ರೆ ತಂತಾನಾಗೆ ಎಲ್ಲವೂ ಕೂಡ ಅದರಿಂದ ಹಿಂಬಾಲಿಸುತ್ತೆ ಅನ್ನುವಂಥದ್ದು ನನ್ನ ಅಭಿಪ್ರಾಯ.
ನಿಜ. ಹ್ಮ್ ಹ್ಮ್. ಸರ್, ಈಗ ನಿಮ್ಮ ಒಂದು ವೃತ್ತಿ ಜೀವನ ಆರಂಭ ಆದ ನಂತರದಲ್ಲಿ ಅಲ್ಲಿಗೆ ನಿಲ್ಲಿಸಲಿಲ್ಲ. ಅಂದರೆ ಒಂದು ಪ್ರಾಫಿಟಬಲ್ ಜಾಬ್ ಅನ್ನೋದೇ ಎಲ್ಲರ ಮನಸ್ಸಿನಲ್ಲಿರುತ್ತೆ, ಒಂದು ಉತ್ತಮ ಆದಾಯ ಬರುತ್ತಾ ಇಷ್ಟು ಸಾಕು ಅಂತ. ಬಟ್ ಸಮಾಜಕ್ಕೆ ಒಂದಷ್ಟು ಕೊಡುಗೆಯಾಗಿ ನೀಡಬೇಕು ಅಂದರೆ ಬೇರೆ ಬೇರೆ ಕ್ಷೇತ್ರ, ಅದರಲ್ಲೂ ವಿದ್ಯಾ ದಾನ ಅತಿ ಶ್ರೇಷ್ಠವಾದ ದಾನ. ಸೊ ಆ ವಿದ್ಯಾಸಂಸ್ಥೆಗಳ ಮೂಲಕ ನೀವು ಅಂದರೆ ವಿದ್ಯಾರ್ಥಿಗಳಿಗೆ ಬೇರೆ ಬೇರೆ ರೀತಿಯಲ್ಲಿ ಸಹಾಯ ಮಾಡ್ಕೊಂಡು ಬರ್ತೀರಿ. ನಿಮ್ಮ ವಿದ್ಯಾಸಂಸ್ಥೆ ಬಗ್ಗೆ ಹೇಳೋದಾದರೆ, ಶೇಷಾದ್ರಿಪುರಂ ಸಂಸ್ಥೆಗಳ ಬಗ್ಗೆ ಹೇಳೋದಾದರೆ.
ಮೇಡಮ್, ನಾನು ಕನ್ಸಲ್ಟಿಂಗ್ ಇಂಜಿನಿಯರಾಗಿ ನಾನು ವೃತ್ತಿ ಆರಂಭಿಸಿದ್ದು 88ರಲ್ಲಿ.
ಹ್ಮ್
ಭಾಳ ವರ್ಷಗಳ ಕೆಲಸ ನಾನು ಮಾಡ್ಕೊಳ್ತಾ ಬಂದೆ. ನಮ್ಮ ಅಣ್ಣ ಅವರು ಶೇಷಾದ್ರಿಪುರಂ ಶಿಕ್ಷಣ ಸಂಸ್ಥೆಯಲ್ಲಿ ಧರ್ಮದರ್ಶಿಯಾಗಿದ್ದರು.
ಹೌದು.
ಹಾಗೆ ಈಗ ಅವರೇ ಒಂದು ಅವಕಾಶ ಬಂದಾಗ ನನಗೆ ನೀನಿಲ್ಲಿ ಸದಸ್ಯನಾಗಿ ಸೇರ್ಕೋ ಅಂತೇಳಿ ಅವರು ಕೊಟ್ಟರು. ನನಗೆ ಚಿಕ್ಕ ವಯಸ್ಸಿನಿಂದಲೂ ಕೂಡ ನಾನಾಗಲೇ ಹೇಳಿದ್ನಲ್ಲ, ವಿವೇಕಾನಂದರ ಚಿಂತನೆಗಳಿಂದ ಪ್ರೇರಣೆ. ಅವರು ಹೇಳ್ತಾರೆ, education Is the panacea for all our national problems. ನಮ್ಮ ಎಲ್ಲ ರಾಷ್ಟ್ರೀಯ ಸಮಸ್ಯೆಗಳಿಗೆ ಶಿಕ್ಷಣವೇ ಪರಿಹಾರ ಅನ್ನುವಂಥದ್ದು ಅದು ನನ್ನ ತಲೆಯಲ್ಲೆಲ್ಲೋ ಇತ್ತು. ಹಾಗಾಗಿ ಸಾಮಾಜಿಕ ಕೆಲಸ ಅಲ್ಲಿ ಇಲ್ಲಿ ಬಿಡಿ ಬಿಡಿಯಾಗಿ ಮಾಡೋ ಬದಲು ಒಂದು ಕ್ರೋಢೀಕರಿಸಿ ಒಂದು ಶಿಕ್ಷಣ ಕ್ಷೇತ್ರದಲ್ಲಿ ಏನಾದರೂ ಒಂದು ನಾನು ಸಮಯ ಕೊಟ್ಟರೆ ಒಂದು ಸಾಲಿಡ್ ಕಾಂಟ್ರಿಬ್ಯೂಷನ್ ನನ್ನ ವತಿಯಿಂದ ಆಗಬಹುದು ಅನ್ನುವ ಆಸೆಯಿಂದ ನಾನು ಅಲ್ಲಿ ಸ್ವಲ್ಪ ಆಸಕ್ತಿ ವಹಿಸಿ ಕೆಲಸ ಮಾಡೋಕ್ಕೆ ಆರಂಭ ಮಾಡಿದೆ.
ನಿಜ.
92ನೇ ಇಸ್ವಿಯಲ್ಲಿ ಈ ಸಂಸ್ಥೆಯ ಧರ್ಮದರ್ಶಿಯಾಗಿ ಬಂದೆ. 2001ರಲ್ಲಿ ಗೌರವ ಕಾರ್ಯದರ್ಶಿಯಾಗಿ ಬಂದೆ. ಇಲ್ಲಿಯವರೆಗೆ ನನ್ನ ಗೌರವ ಕಾರ್ಯದರ್ಶಿಯಾಗಿ ಮುಂದುವರಿಸಿದ್ದಾರೆ. ನಾನು ನನ್ನ ಕೈಲಾದ ಕೆಲಸವನ್ನು ನಾನು ಮಾಡ್ತಾ ಬಂದಿದ್ದೇನೆ. ನಾನು ಕಾರ್ಯದರ್ಶಿಯಾಗಿ ಅಧಿಕಾರ ವಹಿಸ್ಕೊಂಡಂಥ ಸಂದರ್ಭದಲ್ಲಿ ಒಂದು 9,000 ಮಕ್ಕಳಿದ್ದರು, ಒಂದು 11 ಸಂಸ್ಥೆ ಇತ್ತು. ಇವತ್ತು 24 ವರ್ಷದ ನಂತರ ಒಂದು 35 ಸಂಸ್ಥೆಗಳಾಗಿವೆ. ಸುಮಾರು ಒಂದು 26,000 ಮಕ್ಕಳು ಇವತ್ತು ಓದುವಂಥ ಸಂದರ್ಭ ಆಗಿದೆ.
ಹೌದು,
4 ಜಿಲ್ಲೆಗಳಲ್ಲಿ ನಾವು ಕೆಲಸ ಕಾರ್ಯಗಳನ್ನು ವಿಸ್ತರಣೆ ಮಾಡಿದ್ದೇವೆ.
ನಿಜ.
ಇದು ಮೂಲತಃ ಮೇಡಮ್ ಈ ಶಿಕ್ಷಣ ಸಂಸ್ಥೆ ಆರಂಭಿಸಿದ್ದು ಇಬ್ಬರು ಹೆಣ್ಮಕ್ಳು, ಆನಂದಮ್ಮ ಮತ್ತು ಸೀತಮ್ಮ ಅನ್ನುವಂಥವ್ರು.
ಹೌದು, ನಿಜ.
ಸೀತಮ್ಮ ಅನ್ನುವಂಥವ್ರು ಸರ್ ಎಂ ವಿಶ್ವೇಶ್ವರಯ್ಯನವರ ಕುಟುಂಬದವರು. ಹಾಗಾಗಿ ಈ ಇಬ್ಬರು ಹೆಣ್ಮಕ್ಳು ಭಾಳ ಆಸಕ್ತಿಯಿಂದ ವಿದ್ಯಾದಾನ ಮಾಡಿದ್ದನ್ನು ಮಹಾರಾಜರು, ಆಗಿನ ಕಾಲದ ಮೈಸೂರು ಮಹಾರಾಜರು ಗಮನಿಸಿ 43ನೇ ಇಸ್ವಿಯಲ್ಲಿ ಈ ನಮ್ಮ ಶೇಷಾದ್ರಿಪುರಂ ಮೇನ್ ಕಾಲೇಜ್ ಇರುವ ಈ ಜಾಗವನ್ನು ಅವರು ಮುಫತ್ತಾಗಿ ಶಿಕ್ಷಣಕ್ಕಾಗಿ ಅಂತಲೇ ಕೊಡ್ತಾರೆ, ದಾನವಾಗಿ ಕೊಡ್ತಾರೆ ಅದನ್ನು.
ಹಾಂ, ಹೌದು.
ಇವತ್ತು ಇಲ್ಲಿಂದ ಬೆಳೆದಂಥ ನಮ್ಮ ಸಂಸ್ಥೆ ತುಂಬ ಸಂತೋಷ ಏನು ಅಂತಂತಂದರೆ, ಇವತ್ತು ಸಮಾಜದಲ್ಲಿ ಭಾಳ ದೊಡ್ಡ ದೊಡ್ಡ ಸ್ಥಾನಗಳನ್ನು ಅಲಂಕರಿಸಿ ಇವತ್ತು ಸಮಾಜಕ್ಕೆ ಮಾರ್ಗದರ್ಶನ ಮಾಡ್ತಾ ಇರೋಂಥವ್ರು ಈ ಸಂಸ್ಥೆಯಿಂದ ಬೆಳೆದು ಬಂದಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಶಿಕ್ಷಣ ಅಂತಂದು ಹೇಳುವಾಗ ನಮ್ಮಲ್ಲಿ ಶಿಶುವಿಹಾರದಿಂದ ಹಿಡಿದು PhDವರೆಗೆ ಎಲ್ಲ ಥರದಾದಂಥ ಶಿಕ್ಷಣಕ್ಕೆ ಒಂದು ವ್ಯವಸ್ಥೆ ಮಾಡಿದ್ದೇವೆ.
ಹೌದು,
ಇಲ್ಲಿ ನಮ್ಮ ಉದ್ದೇಶ ಎರಡೇ ಮೇಡಮ್, ಏನು ಅಂತಂದರೆ ಎಟಕುವ ಬೆಲೆಯಲ್ಲಿ ಗುಣಮಟ್ಟದ ಶಿಕ್ಷಣ ಕೊಡಬೇಕು ಅನ್ನುವಂಥದ್ದು.
ನಿಜ.
ಎರಡನೇದು ಭಾಳ ಮುಖ್ಯವಾಗಿರ್ತಕ್ಕಂಥದ್ದು, ಇಲ್ಲಿ ತಯಾರಾದಂಥ ಮಕ್ಕಳು ಸಮಾಜಕ್ಕೆ ಉಪಯುಕ್ತರಾಗಬೇಕು.
ಹ್ಮ್
ಇವೆರಡನ್ನಿಟ್ಕೊಂಡು ನಾವೇನು ಪ್ರಾಫಿಟೇರಿಂಗ್ ಮಾಡಲ್ಲ ಅಥವಾ ಹಣ ಸಂಪಾದನೆ ಮಾಡುವ ಒಂದು ರೀತಿಯ ವಿದ್ಯಾಸಂಸ್ಥೆ ಅಲ್ಲ.
ಹ್ಮ್
ಹಾಗಾಗಿ ಇವತ್ತು ನಮ್ಮ 1,500 ಜನ ಶಿಕ್ಷಣ ನಮ್ಮ ಬಂಧು ಇದು ಏನು ಶಿಕ್ಷಕ ಬಂಧುಗಳೇ ಇದ್ದಾರೆ.
ನಿಜ.
ಅವರೆಲ್ಲ ಪಾಪ ತುಂಬ ಶ್ರದ್ಧೆಯಿಂದ ಮೇಡಮ್ ಅವರೆಲ್ಲ ಮಾಡೋದ್ರಿಂದಲೇ ಇವತ್ತು ನಮ್ಮ ಸಂಸ್ಥೆಗೆ ಇಂಥ ದೊಡ್ಡ ಹೆಸರು ಬಂದಿದೆ. ನಾನು ಅದರಲ್ಲಿ ಒಬ್ಬ ಏನು ಹೇಳ್ತೀರಿ ಭಾಗಿದಾರ, ಸಚೇತಕನಾಗಿ ಏನೋ ಒಂದು ರೀತಿ ನನ್ನ ಕೈಲಾದಂಥ ಒಂದು ಸ್ವಯಂ ಸೇವೆ ಅಂತ ಹೇಳ್ಬೋದು.
ಭಾಗಿದಾರ, ಪಾಲುದಾರ. ಸರ್, ಈಗ ಒಂದೆರಡು ಸಂಸ್ಥೆಗಳನ್ನು ಅದೇ ರೀತಿಯಾಗಿ ನಡೆಸ್ಕೊಂಡು ಯಥಾವತ್ತಾಗಿ ಮುಂದುವರಿಸ್ಕೊಂಡು ಹೋಗೋದು ಬೇರೆ, ಬಟ್ ಅದು ಇನ್ನಷ್ಟು ವಿದ್ಯಾರ್ಥಿಗಳಿಗೂ ಕೂಡ ಸಿಗಬೇಕು ಈ ಒಂದು ಅವಕಾಶ ಅನ್ನೋದು ಬೇರೆ ಬೇರೆ ಇನ್ನೂ ಸಂಸ್ಥೆಗಳನ್ನು ಸ್ಥಾಪಿಸೋದು ಬೇರೆ. ನೀವು ಹೇಳಿದ್ರಿ ಶಿಶು ವಿಹಾರದಿಂದ ಹಿಡಿದು ಡಾಕ್ಟರೇಟ್ವರೆಗೂ ಅಂತ, ಅಂದರೆ ಅದು ಅಷ್ಟು ಸುಲಭದ ಮಾತಲ್ಲ. ಒಂದು ಸ್ಕೂಲ್ ನಡೆಸೋದು ಬೇರೆ, ಒಂದು ಕಾಲೇಜ್ ನಡೆಸೋದು ಬೇರೆ, ಒಂದು ಉನ್ನತ ಶಿಕ್ಷಣವನ್ನು ಕೊಡೋದು ಬೇರೆ, ಎಲ್ಲದಕ್ಕೂ ಕೂಡ ಬೇರೆ ಬೇರೆ ಆದಂಥ ಎಕ್ಸ್ಪರ್ಟೈಸ್ಗಳು ಬೇಕಾಗುತ್ತೆ. ಜೊತೆಗೆ ಈಗ ಬೇಕಾಗಿರೋದು ನಮ್ಮೆಲ್ಲರಿಗೂ ಕೂಡ ಕ್ವಾಲಿಟಿ ಆಫ್ ಎಜುಕೇಷನ್.
ಕ್ವಾಲಿಟಿ
ಈ ಕ್ವಾಲಿಟಿ ಆಫ್ ಎಜುಕೇಷನ್ಗೆ ಹೆಚ್ಚು ಒತ್ತು ಕೊಟ್ಕೊಂಡು ಬಂದ್ರಿ. ಇದರ ಒಂದು ಆರಂಭ ಹೇಗಾಯಿತು? ಯಾವ ರೀತಿಯಾಗಿ ಹೆಚ್ಚು ಹೆಚ್ಚು ಸಂಸ್ಥೆಗಳನ್ನು ಸ್ಥಾಪಿಸ್ಕೊಂಡು ಹೋದ್ರಿ? ಇದಕ್ಕೆ ಸ್ಫೂರ್ತಿಯಾಗಿದ್ದೇನು?
ಮೇಡಮ್ ಏನಂದರೆ ನಮ್ಮಲ್ಲಿ 1971ರವರೆಗೆ ಬರೀ ಶಾಲೆ ಇತ್ತಷ್ಟೆ.
ಹೌದು.
71ರ ನಂತರ ಕಾಲೇಜುಗಳೆಲ್ಲ ಆರಂಭ ಆದವು. ಆರಂಭ ಆಯಿತು. ನಮ್ಮ ಕಾಲೇಜುಗಳು ಬಹಳ ಒಳ್ಳೆಯ ಕೆಲಸಗಳನ್ನು ಮಾಡಿದ್ವು. ನಾನಾಗಲೇ ಹೇಳಿದಾಗೆ ಒಳ್ಳೆಯ ಶಿಕ್ಷಕರೇ ಇದಕ್ಕೆ ಒಳ್ಳೆಯ ಹೆಸರು ತಂದು ಕೊಟ್ಟಂಥದ್ದು.
ಹಾಂ,
ಆಮೇಲೆ ನಮ್ಮ ಶಿಕ್ಷಣ ಸಂಸ್ಥೆ ಮೂಲತಃ ಕಾಮರ್ಸ್ನಲ್ಲಿ ಭಾಳ ಹೆಸರು ಮಾಡಿತ್ತು.
ನಿಜ.
ಆಮೇಲೆ ನಮ್ಮ ಪದವಿ ಪೂರ್ವ ಕಾಲೇಜುಗಳು ಅಷ್ಟೇ, ಪ್ರಾಯಶಃ ಲೊಕೇಶ್ನಲ್ ಅಡ್ವಾಂಟೇಜು ಇರಬಹುದು, ಯಾಕಂದರೆ ಶೇಷಾದ್ರಿಪುರಂ ಅಂತ ಕೇಂದ್ರ ಸ್ಥಾನದಲ್ಲಿರೋದ್ರಿಂದಲೂ ಇರ್ಬೋದು. ಈ ಎರಡು ಕಾಲೇಜುಗಳು ಭಾಳ ಹೆಸರು ಮಾಡಿಬಿಟ್ಟು ಮಾಡಿದ ನಂತರ ನಮ್ಮಲ್ಲಿ ಅಡ್ಮಿಷನ್ಗೆ ತುಂಬ ಬೇಡಿಕೆ ಸ್ಟಾರ್ಟ್ ಆಯಿತು. ಬಾದಂಥ ಸಂದರ್ಭದಲ್ಲಿ ನಾವು ಇದನ್ನು ಹೇಗಾದರೂ ವಿಸ್ತರಿಸಬೇಕು, ಯಾಕಂದರೆ ಜನಗಳಿಗೆ ಇನ್ನೂ ಹೆಚ್ಚು ಸೇವೆ ಆಗಲಿ ಅಂಥೇಳಿ ಆಗ ಮಾಡ್ತಾ ಹೋದಾಗ ನಮ್ಮ ಸಂಸ್ಥೆಗಳೆಲ್ಲ ಬೆಳೆದವು.
ನಿಜ. ಹ್ಞೂ ಹ್ಞೂ
ನನಗೆ ಒಂದು ಸಂತೋಷ ಏನು ಅಂತಂದರೆ, ನಮ್ಮ ವಿದ್ಯಾರ್ಥಿಗಳೇ ಇವತ್ತು ನಮಗೆ ದೊಡ್ಡ ಶಕ್ತಿ.
ಓಕೆ.
ನಾವೊಂದು ಪದವಿ ಕಾಲೇಜ್ ಮಾಡಿದ್ರು ನಮ್ಮ ವಿದ್ಯಾರ್ಥಿಗಳೇ ಬಂದು ಸೇರ್ತಾರೆ. ಒಂದು MBA program ಮಾಡಿದ್ರೆ ನಮ್ಮ ವಿದ್ಯಾರ್ಥಿಗಳೇ ಸೇರ್ತಾರೆ.
ಹ್ಞೂ ಹ್ಞೂ
ನಾವೊಂದು PhD course ಮಾಡಿದ್ರು ಕೂಡ ನಮ್ಮ ವಿದ್ಯಾರ್ಥಿಗಳೇ ಬಂದು ಅಂದರೆ ಒಟ್ಟಾರೆ ಒಂದು ರೀತಿಯ ಆ ಒಂದು ಸಂಸ್ಕೃತಿ, ಸಂಸ್ಥೆಯ ಸಂಸ್ಕೃತಿ, ಇಲ್ಲಿ ಕೊಡುವಂಥ ನಾವು ಸಂಸ್ಕಾರ, ಜೊತೆಯಲ್ಲಿ ಶಿಕ್ಷಣದ ಸಂಸ್ಕಾರ ಇದೆಯಲ್ಲ, ಜೊತೆ ಜೊತೆಯಲ್ಲಿ ಇವೆಲ್ಲವೂ ಕೂಡ ತುಂಬ ಕೆಲಸ ಮಾಡಿದೆ ಅಂತ ನಾನು ಅಂದ್ಕೊಳ್ತೇನೆ. ಹಾಗಾಗಿ ನೀವು ಕಂಡಾಗ ನಾವು ಇಲ್ಲಿ ಹೆಚ್ಚು ಪಬ್ಲಿಸಿಟಿ ಮಾಡಲ್ಲ, ನಮ್ಮದು ಕಮರ್ಷಿಯಲ್ ಇನ್ಸ್ಟಿಟ್ಯೂಷನ್ ಅಲ್ಲ.
ನಿಜ. ಹೌದು ಹೌದು.
ಆಮೇಲೆ ಇದು ಸಾರ್ವಜನಿಕ ಸಂಸ್ಥೆ, ಸಾರ್ವತ್ರಿಕ ಸಂಸ್ಥೆ. ಇದಕ್ಕೆ ಸುಮಾರು 1800 ಜನ ಮೆಂಬರ್ಸ್ ಇದ್ದಾರೆ ಈ ಸಂಸ್ಥೆಯ ಒಂದು ಬೇಸು.
ನಿಜ. ಹ್ಞೂ
ಅವರು ಪ್ರತಿ ವರ್ಷ ಟ್ರಸ್ಟಿಗಳನ್ನು, ಪ್ರತಿ 5 ವರ್ಷಕ್ಕೆ ಟ್ರಸ್ಟಿಗಳನ್ನು ಆಯ್ಕೆ ಮಾಡಿ ಈ ಸಂಸ್ಥೆಯನ್ನು ನಡೆಸುವಂಥದ್ದು. ಪಾರದರ್ಶಕವಾಗಿ ನಾವು ಲೆಕ್ಕಗಳನ್ನು ಇಟ್ಟುಕೊಳ್ಳೋದು, ನಮ್ಮ ವ್ಯವಹಾರ ಎಲ್ಲವೂ ಕೂಡ ಪಾರದರ್ಶಕವಾಗಿ ನಡೆಯುತ್ತೆ. ಅಂದರೆ ಒಂದು ಸಾರ್ವಜನಿಕ ಸಂಸ್ಥೆ ಹೇಗೆ ನಡಿಬೇಕು, ಒಂದು ವಿದ್ಯಾಸಂಸ್ಥೆ ಹೇಗೆ ನಡಿಬೇಕು ಅಂತ ಏನಾದರೂ ಯಾರಾದ್ರೂ ಕೇಳಿದ್ರೆ ನಾನು ಭಾಳ ಹೆಮ್ಮೆಯಿಂದ ಹೇಳ್ತೀನಿ, ನಮ್ಮ ಸಂಸ್ಥೆ ಬಂದು ನೋಡಿ ಅನ್ನುವ ಅಷ್ಟೊಂದು ಮಟ್ಟಿಗೆ ತುಂಬ ಚೆನ್ನಾಗಿ ಒಂದು ಮಾದರಿಯಾಗಿ ಇವತ್ತು ನಡೀತಾ ಇರೋದು ನಮಗೆಲ್ಲ ತುಂಬ ಸಂತೃಪ್ತಿ, ಸಂತೋಷನೂ ಕೂಡ ತಂದಿದೆ.
ಉತ್ತಮ ಉದಾಹರಣೆ. ಹ್ಞೂ ಓಕೆ ಸರ್, ಈಗ ವಿದ್ಯಾರ್ಥಿಗಳ ದೆಸೆಯಿಂದ ಸ್ವಲ್ಪ ಆಳಕ್ಕಿಳಿದು ನೋಡೋದಾದರೆ ಕ್ವಾಲಿಟಿ ಆಫ್ ಎಜುಕೇಷನ್ ಅನ್ನೋ ಒಂದು ನಾನು ಮಾತನ್ನು ಹೇಳಿದೆ.
ಹ್ಞೂ ಹ್ಞೂ ಹ್ಞೂ
ಇತ್ತೀಚೆಗೆ ಶಿಕ್ಷಣ ಅನ್ನೋದು ಕಂಪ್ಲೀಟಾಗಿ ಬಿಸ್ನೆಸ್, ಹೈ ಕ್ಲಾಸ್ ಬಿಸ್ನೆಸ್ ಆಗಿ ಮಾರ್ಪಟ್ಟಿರೋದನ್ನು ನಾವು ನೋಡ್ತೀವಿ. ಬಟ್ ಅದನ್ನು ಸಂಪೂರ್ಣವಾಗಿ ತಪ್ಪು ಅಂತಲೂ ಹೇಳೋದಕ್ಕಾಗೋದಿಲ್ಲ.
ಹ್ಞೂ
ಆದರೆ ಅಲ್ಲಿ ಕ್ವಾಲಿಟಿ ಆಫ್ ಎಜುಕೇಷನ್ಗೆ ಎಷ್ಟು ಮಹತ್ವ ಕೊಡ್ತಾರೆ ಅನ್ನೋದು.
ಹ್ಞೂ
ನಿಮ್ಮ ಪ್ರಕಾರ ಎಜುಕೇಷನ್, ಶಿಕ್ಷಣ ಅನ್ನೋದು ಈಗ ಜೀವನಕ್ಕೂ ಕೂಡ ಬೇಕಾದಂತಹ ಮೌಲ್ಯಗಳನ್ನು ಕೊಡೋದ್ರ ಮೂಲಕ ಅವರ ಒಂದು ವೃತ್ತಿ ಬದುಕಿಗೂ ಕೂಡ ಸಹಾಯ ಆಗಬೇಕು. ಅದಕ್ಕೆ ಪೂರಕವಾಗೂ ಕೂಡ ನೀವು ಅನೇಕ ಕಾರ್ಯಕ್ರಮಗಳನ್ನು ಹಾಕೊಳ್ತಾ ಇದ್ದೀರಿ. ಈ ದೃಷ್ಟಿಯಿಂದ ನೋಡೋದಾದ್ರೆ ಏನು ಹೇಳ್ತೀರಿ? ಯಾವ ರೀತಿಯಾದಂತಹ ಶಿಕ್ಷಣ ಅತ್ಯಗತ್ಯ ಇವತ್ತಿನ ಆಧುನಿಕ ಕಾಲಕ್ಕೆ?
ನೋಡಿ ಮೇಡಮ್, ನಾನು ಹೇಳೋದು, ಶಿಕ್ಷಣ ಸಂಸ್ಥೆಗಳನ್ನು ನಡೆಸುವಾಗ ನಾವು high tech facilities that should not determine the standard of education.
ನಿಜ, ಕರೆಕ್ಟ್.
ಬಹಳ ಮುಖ್ಯ ಅಂತಂದರೆ ನಾನು ಹೇಳೋದು, ಯಾವುದೇ ಶಿಕ್ಷಣ ಸಂಸ್ಥೆ ಅದರ ಆತ್ಮ ಶಿಕ್ಷಕರು.
ಹೌದು
ಸೊ ನಮ್ಮ ಒತ್ತೆಲ್ಲ ಹೇಗಿರಬೇಕು ಅಂತಂತಂದರೆ, you should always try to give value education. ಮಕ್ಕಳಿಗೆ ಒಂದು ಮೌಲ್ಯಯುತ ಶಿಕ್ಷಣ ಕೊಡಬೇಕು.
ಹೌದು.
ಈಗ ಫಾರ್ ಎಕ್ಸಾಂಪಲ್ ನೋಡಿ, ನಮ್ಮ ಶಿಕ್ಷಣ ಸಂಸ್ಥೆಗಳಲ್ಲಿ ಬಸವ ಅಧ್ಯಯನ ಕೇಂದ್ರ, ಅಂಬೇಡ್ಕರ್ ಅಧ್ಯಯನ ಕೇಂದ್ರ, ವಿವೇಕಾನಂದ ಅಧ್ಯಯನ ಕೇಂದ್ರ, ಗಾಂಧಿ ಅಧ್ಯಯನ, ಇವೆಲ್ಲವನ್ನು ಕೂಡ ನಮ್ಮ ಕಾಲೇಜುಗಳಲ್ಲಿ ಸ್ಥಾಪನೆ ಮಾಡಿದ್ದೀವಿ. ಅಂದರೆ ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತಂದರೆ, ಮಕ್ಕಳಿಗೆ ಈ ಮಹಾನ್ ವ್ಯಕ್ತಿಗಳ ಪರಿಚಯ ಆಗಬೇಕು. ನಾವು ಕಾಲೇಜಿನ ಕರಿಕ್ಯುಲಮ್, ಬೋರ್ಡ್ನವ್ರು ಕೊಡುವಂಥ ಕರಿಕ್ಯುಲಮ್ ಎಲ್ಲವನ್ನು ನಾವು ಫಾಲೋ ಮಾಡ್ತೀವಿ, ಇಲ್ಲ ಅಂತಲ್ಲ, ಚಾಚು ತಪ್ಪದೆ ಮಾಡ್ತೀವಿ. ಇನ್ ಅಡಿಷನ್, ವ್ಯಾಲ್ಯೂ ಅಡಿಷನ್ ಅಂತ ನಾವೇನು ಹೇಳ್ತೀವಲ್ಲ, ಅದನ್ನು ಮೌಲ್ಯವರ್ಧನೆ, ಅದನ್ನು ಮಾಡುವಾಗ ಇಂಥದ್ರಲ್ಲೆಲ್ಲ ಮಕ್ಕಳನ್ನು ತೊಡಗಿಸುವಂಥ ಕೆಲಸ, ಅವರಿಗೆ ಹೆಚ್ಚು ಎಕ್ಸ್ಟ್ರಾ ಕರಿಕ್ಯುಲರ್, ಕೋ ಕರಿಕ್ಯುಲರ್ ಆ್ಯಕ್ಟಿವಿಟೀಸಲ್ಲಿ ಭಾಗವಹಿಸುವ ರೀತಿಯಲ್ಲಿ ನಾವು ಅವ್ರನ್ನ ಉತ್ತೇಜನ ಮಾಡೋದು. ಯಾಕೆಂದರೆ ಒಟ್ಟಾರೆ ಮೇಡಮ್, ಈ 360 degree education is important, all round development of the personality. ಬರೀ ಸರ್ಟಿಫಿಕೇಟ್ ಪಾಠ ಮಾಡಿ ಒಂದು ಟ್ಯುಟೋರಿಯಲ್ ಅಲ್ಲ ನಮ್ಮದು.
ಹೌದು,
ಮಕ್ಕಳನ್ನ ಒಂದು ಕ್ಲಾಸ್ ರೂಮಲ್ಲಿ ಹಾಕಿ ಅವರು ಪಾಠ ಮಾಡಿಬಿಟ್ಟು ಪರೀಕ್ಷೆಗೆ ರೆಡಿ ಮಾಡಿಬಿಟ್ಟು ಸರ್ಟಿಫಿಕೇಟ್ ಕೊಟ್ಟು ಕಳಿಸುವಂಥ ಸಂಸ್ಥೆ ಅಲ್ಲ. ಇಲ್ಲಿ ಒಬ್ಬ ವ್ಯಕ್ತಿಯನ್ನು ನಾವು ನಿರ್ಮಾಣ ಮಾಡಿ ಕಳಿಸ್ತೇವೆ. ಅವನು ಮೊದಲನೇ ವರ್ಷ ಬಂದಾಗ ಎಷ್ಟು ಮುಗ್ಧನಾಗಿರ್ತಾನೆ, ಅವನ ಕಡೆಗೆ 3 ಇಯರ್ಸ್ ಅವ್ನು ಡಿಗ್ರಿ ತೊಗೊಂಡು ಹೋಗುವಾಗ ಅವನು ಎಷ್ಟು ಅವನಲ್ಲಿ ಅವನ ಮುಖದಲ್ಲಿ ಆ ಪ್ರೌಢಿಮೆ ಕಾಣುತ್ತಲ್ಲ, ಅದು that is real education.
ನಿಜ.
ಆ ಸೆಲ್ಫ್ ಕಾನ್ಫಿಡೆನ್ಸ್ ಇಲ್ಲ, ಅದು ರಿಯಲ್ ಎಜುಕೇಷನ್. ಹಾಗಾಗಿ ನಾನಾದರೂ ಕೂಡ ಅಂದ್ಕೊಳ್ಳೋದು, ಈ ಹೈಟೆಕ್ ಫೆಸಿಲಿಟೀಸು ಇವೆಲ್ಲ ಬಹಳ ಮುಖ್ಯ ಅಲ್ಲ. ಹಾಗಾಗಿ we can be reasonable in fees, yet we can pay our teachers well and still give children reasonably good education. ಅದಕ್ಕೆ ನಮ್ಮ ಸಂಸ್ಥೆ ಮಾದರಿ ಅಂತ ನಾನು ಅಂದ್ಕೊಂಡೆ.
ಸರ್, ಈಗ ಇರುವಂತಹ ಒಂದು ಗೊಂದಲ ಪೋಷಕರಲ್ಲಿ ಅಂತಂದರೆ, ಎಜುಕೇಷನ್ ಮುಗಿಸಿದ ತಕ್ಷಣ ಅವರಿಗೆ ಕೆಲಸ ಸಿಗೋದಿಲ್ಲ ಅಂತ ಅನ್ನುವಂಥ ಒಂದು ಮಾತು ಬಹಳವಾಗಿ ಕೇಳಿ ಬರ್ತಾ ಇದೆ ಇತ್ತೀಚಿನ ಒಂದು 5-10 ವರ್ಷಗಳಲ್ಲಿ.
ಹ್ಞೂ ಹ್ಞೂ
ಮುಂಚೆ ನಾವು ಶಿಕ್ಷಣ ಯಾಕೆ ಬೇಕು ಅಂದರೆ ವ್ಯಕ್ತಿತ್ವವನ್ನು ರೂಪಿಸ್ಕೊಳ್ಳೋದಕ್ಕೆ ಅಂತಿತ್ತು.
ಕರೆಕ್ಟ್.
ಬಟ್ ಈಗ ಶಿಕ್ಷಣ ಯಾಕೆ ಬೇಕು ಅಂತಂದರೆ ಅವರ ಜೀವನವನ್ನು ರೂಪಿಸ್ಕೊಳ್ಳೋದಕ್ಕೆ, ಅವರ ಒಂದು ಉದ್ಯೋಗವನ್ನು ಸೃಷ್ಟಿಸ್ಕೊಳ್ಳೋದಕ್ಕೆ ಅಂತ. ಈ ಉದ್ಯೋಗ ಮತ್ತು ಶಿಕ್ಷಣ ಇದರ ನಡುವಿನ ಗೊಂದಲ ಬಹಳಷ್ಟು ಪೋಷಕರಿಗೆ ಕಾಡ್ತಾ ಇದೆ. ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ ನೀವು?
ನಾನಾದರೂ ಹೇಳೋದು ಮೇಡಮ್, ಶಿಕ್ಷಣ ಸಂಸ್ಥೆಗಳ ಜವಾಬ್ದಾರಿ ಏನು ಗೊತ್ತಾ? To empower students with knowledge.
ಹ್ಮ್
ಅಷ್ಟು ನಮ್ಮ ಕೆಲಸ ಅಷ್ಟೇ. ನಾವು ಇಲ್ಲಿ ಎಂಪ್ಲಾಯ್ಮೆಂಟ್ ಎಕ್ಸ್ಚೇಂಜ್ಗಳಲ್ಲ. ಆದರೂ ನಾವು we give what is called placement assistance.
ಹ್ಮ್ ಹ್ಮ್
ಅವ್ರಿಗೆ ನಾವು we have connections with the industry, ಬರ್ತಾರೆ, ಆಗ ಮಕ್ಕಳನ್ನು ಜೋಡಿಸಿ ಅವ್ರಿಗೇನಾದರೂ ಉದ್ಯೋಗಾವಕಾಶ ಇದ್ದರೆ ಮಾಡ್ತೀವಿ.
ಹೌದು,
ಆದರೆ education should not be directly linked to jobs. ಇದು ನಾನು ಒಪ್ಪೋದಿಲ್ಲ. ಆದರೆ ಯಾಕೆ ಹೇಳ್ತೀನಿ ಅಂತಂದರೆ, ನೋಡಿ, ಶಿಕ್ಷಣ ಕೊಡೋದು ನಮ್ಮ ಕೆಲಸ, ಆಮೇಲೆ ಅವರ ಪ್ರತಿಭೆಯ ಮೇಲೆ ಮಕ್ಕಳು ಬೆಳಿಬೇಕು, ಅವರು ಅವಕಾಶಗಳನ್ನು ಹುಡುಕ್ಕೊಳ್ಬೇಕು, ಬೆಳಿಬೇಕು, ಇದು ನಮ್ಮ ಆಸೆ. ಬಟ್ ದುರಂತ ಏನಾಗಿದೆ, ಹಲವು ವಿದ್ಯಾಸಂಸ್ಥೆಗಳು ಯಾಕೆ ಫೀಸ್ ಜಾಸ್ತಿ ಚಾರ್ಜ್ ಮಾಡ್ತಾರೆ ಅಂತ ಅನ್ನೋದಕ್ಕೆ I tell you, it is all linked to job, ಪ್ಲೇಸ್ಮೆಂಟ್ಗೆ link ಮಾಡಿದೆ.
ಎಸ್, correct. 100% ಪ್ಲೇಸ್ಮೆಂಟ್ ನಮ್ಮಲ್ಲಿ.
ಎಸ್, ಅದನ್ನು ಕೊಟ್ಟು ಬಾಯಿಗೆ ಬಂದಾಗ ಚಾರ್ಜ್ ಮಾಡುವಂಥದ್ದೆಲ್ಲ ಇದೆಯಲ್ಲ, this I think is not the right way.
ಅದು ಕೂಡ ಪರ್ ಆನಮ್ ಇಷ್ಟೇ ಸ್ಯಾಲ್ರಿ ಕೊಡಿಸ್ತೀವಿ ಅನ್ನುವಂಥ ಲೆವೆಲ್ಗೂ ಕೂಡ ಹೋಗಿದ್ದಾರೆ.
ಆಮೇಲೆ ಇಷ್ಟೇ ಸ್ಯಾಲ್ರಿ ಕೊಡ್ತೀವಿ, ಇಷ್ಟೇ ಅಂತ ಅನ್ನುವಂಥದ್ದು, ಈ ಲೆವೆಲಲ್ಲೇ ಕೊಡಿಸ್ತೀವಿ ಅನ್ನುವಂಥದ್ದು ಅದೆಲ್ಲ. ನಾನು ಹೇಳೋದು madam, see, we must treat students as human beings. They are not money earning machines. ಒಂದು ಕಡೆ ಅದನ್ನು ಮನಸ್ಸಿನಲ್ಲಿ ನಾವು ಇಟ್ಕೊಳ್ಬೇಕು. ತಂದೆ ತಾಯಿಗಳು ಕೂಡ ಅರ್ಥ ಮಾಡ್ಕೊಳ್ಬೇಕು. They should have confidence in the potential of their children. ಅದ್ಯಾಕೆ ಅವರನ್ನು ಅಷ್ಟೊಂದು ಇದು ಮಾಡ್ತೀರಿ? ಹಾಂ, ಇಷ್ಟು ಕೆಲಸ ಸಿಗದೇ ಇದ್ದರೆ, ಇಷ್ಟು ಪೇ ಪ್ಯಾಕೆಟ್ ಸಿಗದೇ ಇದ್ದರೆ ಅವನು ಯೂಸ್ಲೆಸ್ ಅನ್ನೋದು, ಅದೆಲ್ಲ ಏನೂ ಬೇಕಿಲ್ಲ.
Let them stand on their own legs. ವಿವೇಕಾನಂದರು ಹೇಳಿದ್ರು, education should help our young people stand on their own legs ಅಂತ ಹೇಳಿದರು ಅವರು.
Very nice.
ಇದು ಇಂಥದ್ದಕ್ಕೆ ಒಂದು ಕಾನ್ಫಿಡೆನ್ಸ್ ಬರುವಂಥ ಶಿಕ್ಷಣ ಕೊಟ್ಟರೆ ಅವ್ರ ದಾರಿ ಅವ್ರು ನೋಡ್ಕೊಳ್ತಾರೆ. ಇದು ನನ್ನ ಅಭಿಪ್ರಾಯ. This is my <laughs> opinion.
ಒಳ್ಳೆ ಒಳ್ಳೆ ಮಾತು ಹೇಳಿದ್ರಿ. ಯಾಕಂತಂದರೆ ಶಿಕ್ಷಣ ಅನ್ನೋದು ನಾವು ಎಂಪ್ಲಾಯ್ಮೆಂಟ್ ಏಜೆನ್ಸಿಯಾಗಿ ನಾವು ಕೆಲಸ ಮಾಡ್ತಾ ಇಲ್ಲ ಅಂತ ಹೇಳಿದ್ರಿ.
ಮಾಡಬಾರ್ದು.
ಶಿಕ್ಷಣ ಸಂಸ್ಥೆಗಳ ಜವಾಬ್ದಾರಿ ಏನು ಅನ್ನೋದು ಬಹಳ ಉತ್ತಮವಾಗಿ ತಿಳಿಸ್ಕೊಟ್ಟಿದ್ದೀರಿ. ಅದ್ರ ಜೊತೆ ಜೊತೆಗೆ ಇತ್ತೀಚಿನ ಯುವ ಪೀಳಿಗೆ ಆಗಿರಬಹುದು, ಪೋಷಕರಾಗಿರ್ಬೋದು, ಈ ಸ್ವಯಂ ಉದ್ಯೋಗವನ್ನು ಅಷ್ಟಾಗಿ ಪ್ರೇರೇಪಿಸೋದಿಲ್ಲ. ಎಲ್ಲೋ ಒಂದು ಹಂತ ಆಗಬೇಕು, ಅವ್ರು ಒಟ್ಟಿನಲ್ಲಿ ಒಂದು ಕೆಲಸ ಹಿಡಿಬೇಕು. ಆ ಕೆಲಸ ಹಿಡಿದು 5 ವರ್ಷ 10 ವರ್ಷ ಆದಮೇಲೆ ಅವ್ರಿಗೆ ಅದ್ರ ಸ್ಯಾಟಿಸ್ಫ್ಯಾಕ್ಷನ್ ಇಲ್ಲ ಅಂದರೆ ಆ ಕೆಲಸವನ್ನು ಬಿಟ್ಟು ಸ್ವಯಂ ಉದ್ಯೋಗದ ಕಡೆಗೆ ವಾಲೋದನ್ನು ನಾವು ನೋಡ್ತಾ ಇದ್ದೀವಿ. ನೀವು ಒಂದು ಮಾತು ಹೇಳಿದ್ರೆ, ನಾನು ಚಿಕ್ಕಂದಿನಿಂದಲೇ ಸ್ವಯಂ ಉದ್ಯೋಗವನ್ನು ಮಾಡಬೇಕು ಅಂತ. ಬಹುಶಃ ಇದನ್ನು ಕೂಡ ಪ್ರೇರೇಪಿಸುವಂತಹ ಅವಶ್ಯಕತೆ ಇದೆಯಾ?
ಇದೆ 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 ಮೇಡಮ್. ನಾನಂತೂ ತುಂಬ ಇಷ್ಟಪಡ್ತೀನಿ. ಯಾಕೆಂದರೆ you should not become just job seekers, should become job providers. ಇವತ್ತು ನಾರಾಯಣಮೂರ್ತಿಯವರು ನಮಗೆ ಯಾಕೆ ಭಾಳ ಮುಖ್ಯ ಆಗ್ತಾರೆ?
ನಿಜ
ಎಷ್ಟು ಲಕ್ಷ ಜನರಿಗೆ ಕೆಲಸ ಕೊಟ್ಟರು ಅಲ್ವಾ?
ನಿಜ.
ಸೊ ಆ ರೀತಿಯಾದಂಥ ಒಂದು it's a risk taking, no doubt. Entrepreneur ಆಗೋದು ಅಷ್ಟು ಸುಲಭ ಅಲ್ಲ. ಆ ರಿಸ್ಕ್ ಟೇಕಿಂಗ್ಗೆ ಅದು ಕೂಡ ಸೈಂಟಿಫಿಕ್ಕಾಗಿ ಒಂದು ಪ್ರಾಪರ್ ಸ್ಟಡಿ ಮೂಲಕ ಕೂಡ one can build one's mindset. ಇವಾಗ ಆಂಟ್ರಪ್ರಿನರ್ ಆಗೋದಕ್ಕೆ ಭಾಳ ಮುಖ್ಯವಾಗಿ ಬೇಕಾಗಿರೋದು ಮೈಂಡ್ಸೆಟ್ಟು.
ಹ್ಞೂ ಹ್ಞೂ ನಿಜ,
ಇರುತ್ತೆ, ಫೇಲ್ಯೂರ್ಸ್ ಇರುತ್ತೆ, ಇಲ್ಲ ಅಂತಲ್ಲ, but if you overcome all those things you can still do well ಅಂತ ನನಗನ್ಸುತ್ತೆ.
exact. ಹ್ಞೂ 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 ಸರಿ, ನಿಮಗೀಗ ಚಾಲೆಂಜಸ್ ಅಂತ ಬಂದಾಗ ನೀವು ಹೇಳಿದ್ರಿ ತುಂಬ ಮಿನಿಮಲ್ ಫೀಸ್ ಇಲ್ಲಿರೋದು, ಅದು ತುಂಬ ಜನಕ್ಕೆ ಗೊತ್ತಿರೋದೆ, ಇದು ಜನರ ಸಾರ್ವಜನಿಕರ ಆಸ್ತಿ ಅಂತ.
ಬಟ್ ಆ ಫೇಲ್ಯೂರ್ಗೆ ಹೆದರಬಾರ್ದು ಅಂತ ನಾನು ಹೇಳೋದು.
ಬಟ್ ಇದರಲ್ಲೂ ಕೂಡ ಕಾಂಪಿಟೇಷನ್ ಇದ್ದೇ ಇದೆ. ಇದರಲ್ಲಿ ಎದುರಾಗುವಂತಹ ಚಾಲೆಂಜಸ್ ಏನು, ಅದನ್ನು ನೀವು ಯಾವ ರೀತಿಯಾಗಿ ಕ್ರ್ಯಾಕ್ ಮಾಡಿದ್ರಿ?
ಇಲ್ಲ ಮೇಡಮ್, ನಮ್ಮಲ್ಲಿ ಕಾಂಪಿಟೀಷನ್ ಅಂಥದ್ದೇನಿಲ್ಲ. ನಾನು ಯಾಕೆ ಹೇಳ್ತೀನಿ ಅಂತಂದರೆ, ನಾವು ಗುಣಮಟ್ಟದ ಕೆಲಸ ಮಾಡ್ತೀವಲ್ಲ, our students are our ambassadors. ನಾನಾಗಲೇ ಹೇಳಿದೆ, we don't publicise, we don't publicity ಮಾಡೋದಾಗಲಿ ಅದು ಇದು ಏನೂ ಇಲ್ಲ.
ಹೌದು,
ನಾವು we do our students, see, one satisfied student will bring 10 other students.
Exactly.
ಇದು this is the way our institution has been going on. ಅದರಿಂದ ನಾವು ಅದೆಲ್ಲ ಮಾಡಿದಾಗ ಏನಾಗುತ್ತೆ, ಕಮರ್ಷಿಯಲ್ ಆ್ಯಂಗಲ್ ಬರುತ್ತೆ.
ಹ್ಞೂ ಹ್ಞೂ ಹ್ಞೂ
In order to sustain those other expenses, then you have to do so many other things. ಅದೆಲ್ಲ ಏನೂ ಬೇಕಾಗಿಲ್ಲ. You do your work sincerely. Our teachers are doing excellent job, they are doing excellent job, our students are happy. So ನಾವು ವಿದಿನ್ the means ನಾವು ಸಂಸ್ಥೆಯನ್ನು ನಡೆಸ್ಕೊಂಡು ಹೋಗೋದ್ರಿಂದ ನಮಗೇನು ಆ ಕಷ್ಟ ಕಾಣಿಸ್ತಾ ಇಲ್ಲ.
ಇನ್ನು ಕೃಷ್ಣ ಸರ್ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನು ನೋಡೋದಾದರೆ, ಪ್ರಶಸ್ತಿ ಪುರಸ್ಕಾರಗಳು ತಾನಾಗೇ ಒಲಿದು ಬಂತು, ಯಾವುದನ್ನು ಕೂಡ ನೀವು ಹುಡ್ಕೊಂಡು ಹೋಗಲಿಲ್ಲ ಅನ್ನೋದು. ರಾಷ್ಟ್ರಪತಿಗಳ ಪದಕವನ್ನು ಕೂಡ ಪಡೆದುಕೊಂಡಿದ್ದೀರಿ 2004ರಲ್ಲಿ ಅಂತ ಅನ್ಕೊಳ್ತೀನಿ, 2013ರಲ್ಲಿ.
13ರಲ್ಲಿ.
ಸೊ ಈ ವಿಚಾರಗಳ ಬಗ್ಗೆ, ನಿಮ್ಮ ಸಮಾಜಮುಖಿ ಕೆಲಸಗಳ ಬಗ್ಗೆ ಒಂದು ಸ್ವಲ್ಪ ನೋಡೋದು.
ಮೇಡಮ್, ನಾನು ಅನೇಕ ಸಾಮಾಜಿಕ ಕೆಲಸಗಳನ್ನು ಮಾಡ್ತಾ ಬಂದೆ. ನಾನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆ, ಕ್ಷಯರೋಗ ಸಂಸ್ಥೆ ಇವುಗಳ ಜೊತೆಯಲ್ಲಿ ಕೆಲಸ ಮಾಡಿಕೊಂಡು
ಹೌದು.
ಭಾಳ ಉನ್ನತ ಮಟ್ಟದ ಸ್ಥಾನಮಾನಗಳನ್ನು ಅಲಂಕರಿಸ್ಕೊಂಡೆ ಕೆಲಸ ಮಾಡಿದೆ. ಆದರೆ ನನಗೆ ತುಂಬ ಸಂತೋಷ ತಂದಿದ್ದೇನು ಅಂತಂದರೆ, ನಾವು ವ್ಯವಸ್ಥಿತವಾಗಿ ಸಿಸ್ಟಮ್ಯಾಟಿಕ್ಕಾಗಿ ನಾವು ನಮ್ಮ ಸಮಯವನ್ನು ವಿನಿಯೋಗಿಸಿ ಇಂಥ ಸಂಸ್ಥೆಗಳೊಂದಿಗೆ ಜೋಡಿಸ್ಕೊಂಡ್ರೆ we can do lot of good work in the society ಅನ್ನುವ ಭಾವನೆ ನನಗೆ ಬಂತು. ನಾನು ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ರಾಜ್ಯದ ಮುಖ್ಯಸ್ಥ ಆಗಿದ್ದೆ, ಕ್ಷಯರೋಗ ಸಂಸ್ಥೆಯ ನ್ಯಾಷನಲ್ ಕಮಿಟಿಲಿದ್ದೆ.
ಗಾಂಧಿ ಸ್ಮಾರಕ ನಿಧಿಯಲ್ಲೂ ಕೂಡ ಕೆಲಸ ಮಾಡಿದ್ದೆ.
ಇವೆಲ್ಲವೂ ಗಾಂಧಿ ಸ್ಮಾರಕ ನಿಧಿಯಲ್ಲೂ ಕೂಡ ನಾನೀಗ ಕರ್ನಾಟಕ ಗಾಂಧಿ ಸ್ಮಾರಕ ನಿಧಿಯ ಅಧ್ಯಕ್ಷನಾಗಿದ್ದೇನೆ. ಮತ್ತು ಸೆಂಟ್ರಲ್ ಗಾಂಧಿ ಸ್ಮಾರಕ ನಿಧಿ ರಾಜ್ಘಾಟ್ಲಿ ಇದೆಯಲ್ಲ ಗಾಂಧಿಯವರ ಸ್ಮಾರಕ ಅದೆಲ್ಲ, ಅದರ ಟ್ರಸ್ಟಿ ಕೂಡ ಆಗಿದ್ದೀನಿ ನಾನು.
ಎಸ್, ರಾಜ್ಘಾಟ್, ಹೌದು ಹೌದು. ಹ್ಞೂ,
ಒಟ್ಟಾರೆ ಸಮಾಜಮುಖಿಯಾಗಿ ನಾವು ಕೆಲಸ ಮಾಡ್ತಾ ಹೋದಾಗ ಈ ಪ್ರಶಸ್ತಿಗಳು ಮನ್ನಣೆಗಳು ಬರ್ತವೆ. ನಾವು ಯಾವುದೂ ಅದನ್ನು ಹುಡ್ಕೊಂಡು ಹೋಗಲ್ಲ. ಸ್ವಾಮಿ ವಿವೇಕಾನಂದರ ಒಂದು ಮಾತಿದೆ madam, neither seek nor avoid. ಯಾವುದನ್ನು ಹುಡ್ಕೊಂಡು ಹೋಗಬೇಡ, ಆದರೆ ಬಂದಿದ್ದನ್ನು ಯಾವುದೂ ತಿರಸ್ಕಾರ ಮಾಡಬೇಡ ಅಂತ.
ನಿಜ.
ನಾನು ಹಾಗೆ ಮಾಡ್ತಾ ಬಂದವನು. ನೋಡಿ ಮೇಡಮ್, ನನಗೆ 40ನೇ ವಯಸ್ಸಿನಲ್ಲಿ ರಾಜ್ಯೋತ್ಸವ ಬರುತ್ತೆ ಪ್ರಶಸ್ತಿ.
ಹೌದು ಹೌದು.
ತುಂಬ ಜನ ಆಶ್ಚರ್ಯ ಪಡ್ತಾರೆ, ಈಗ 60 ಅಲ್ಲ 65 ಆದರೂ ಕೊಡಲ್ಲ ಈ ಸರ್ಕಾರದಲ್ಲಿ, ಆದರೆ ನಿಮ್ಮ 40ನೇ ವಯಸ್ಸಿಗೆ ಹೇಗೆ ಬಂದುಬಿಡ್ತಲ್ಲ, ಇವಾಗೇನೋ ಮಾಡಿದ್ದಾರೆ ಅಂತ ಕಾಣುತ್ತೆ.
ಅಲ್ಲ, ಅದರ ವಯಸ್ಸಿನ ಮಿತಿ ಕೂಡ ಇದೆ. ಹೌದು ಹೌದು
ಹಾಗೆಲ್ಲ ಆಗಿರಲಿಲ್ಲ, ಒಳ್ಳೆ ಕೆಲಸ ಮಾಡಿದವರು ಎದುರು ಗುರುತಿಸಿ ಕೊಡ್ತಾ ಇದ್ದಿದ್ದು ಕಾಲ ಕೂಡ ಇತ್ತು.
ಹೌದು ಹೌದು. ಹ್ಞೂ,
ಅದು ಸಾಮಾಜಿಕ ಕೆಲಸದಲ್ಲಿ ಇವತ್ತು ಸಿಗೋದು ಆ ವಯಸ್ಸಿನಲ್ಲಿ ಕಷ್ಟ ಅಂತಲೇ ನನಗೂ ಅನಿಸುತ್ತೆ.
ನಿಜ.
ಆದರೆ ನಾವು ಎಲ್ಲೋ ಒಂದು ಕಡೆ ನಮ್ಮ ಕೆಲಸವನ್ನು ನಾವು ಮಾಡ್ತಾಯಿದ್ರೆ ಗುರುತಿಸುವಂಥ ಜನ ಸಮಾಜದಲ್ಲಿದ್ದಾರೆ, ಆ ಒಂದು ಸಂವೇದನಾಶೀಲತೆ ಇರುವಂಥ ಜನ ಇದ್ದಾರೆ.
ಹ್ಞೂ ಹ್ಞೂ
ಅದರಿಂದ ನಾವೇನು ಅದ್ರ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದು ಬೇಡ ಅಂತ ನಾನು ಅನ್ನೋದು.
ಹ್ಞೂ ಹ್ಞೂ ಹ್ಞೂ.
ನಮ್ಮ ಕೆಲಸಗಳು ಮಾಡ್ತಾ ಹೋಗೋಣ, ಬಂದದ್ದನ್ನು ಗೌರವದಿಂದ ಸ್ವೀಕಾರ ಮಾಡಬೇಕು, ಅದನ್ನು ಒಂದು ಜವಾಬ್ದಾರಿಯ ಚಿಹ್ನೆ ಅನ್ಕೋಬೇಕು.
ಓಕೆ ಸರ್, ಇನ್ನೊಂದಷ್ಟು ವಿಚಾರಗಳಿದೆ, ನಾನು ನಿಮ್ಮ ಹತ್ರ ಮಾತಾಡ್ತೀನಿ.
ಹ್ಞೂ
ಒಂದು ಸಣ್ಣ ವಿರಾಮ ತಗೊಂಡು ಬರ್ತೀನಿ.
ಆಗಲಿ ಮೇಡಮ್, ಆಗಲಿ.
ವೀಕ್ಷಕರೇ, ಡಾಕ್ಟರ್ ಕೃಷ್ಣ ಸರ್ ಜೊತೆಗೆ ಎಷ್ಟು ಮಾತಾಡಿದ್ರು ಕಡಿಮೆ. ಯಾಕಂತಂದರೆ ಅವರು ಒಂದು ರೀತಿಯಾಗಿ ನಡೆದಾಡುವ ಕಣಜ ಅಂತ ಹೇಳ್ಬೋದು. ಯಾಕಂತಂದರೆ ಅಷ್ಟೊಂದು ಉತ್ತಮ ಮೌಲ್ಯಗಳನ್ನು ಬೆಳೆಸ್ಕೊಂಡು ಅದನ್ನು ಸಾಕಾರಗೊಳಿಸ್ಕೊಂಡು ಹಲವರಿಗೂ ಕೂಡ ಪಸರಿಸ್ತಾ ಇದ್ದಾರೆ, ಸಮಾಜಮುಖಿ ಕಾರ್ಯಗಳಲ್ಲಿ ತೊಡಗಿಸ್ಕೊಂಡಿದ್ದಾರೆ. ಅಷ್ಟೇ ಅಲ್ಲ, ಬರವಣಿಗೆಯ ಮೂಲಕ ಕೂಡ ಜನರಿಗೆ ತಲುಪಿಸ್ತಾ ಇದ್ದಾರೆ. ಸೊ ಆ ವಿಚಾರಗಳನ್ನು ಕೂಡ ಮಾತಾಡ್ತಾ ಹೋಗೋಣ. ಒಂದು ಸಣ್ಣ ವಿರಾಮದ ನಂತರ ವಾಪಸ್ ಬರ್ತೀನಿ.